ಮಲ್ನಾಡ್ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಇದೇ ಮೊದಲ ಬಾರಿಗೆ ಸೈನ್ಸ್ ಎಕ್ಸ್‌ಪೋ ಕಾರ್ಯಕ್ರಮವನ್ನು ಆರ್ಎಂಎಲ್ ನಗರದ ಇಕ್ಲಾಸ್ ಆಂಗ್ಲ ಪ್ರೌಢಶಾಲೆ ಶಾಲೆಯಲ್ಲಿ ಆಯೋಜಿಸಿದರು. ಈ ಟ್ರಸ್ಟ್ನ ಮುಖ್ಯ ಉದ್ದೇಶ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ಉತ್ತಮವಾದ ಶಿಕ್ಷಣ ನೀಡುವುದಾಗಿದೆ. ಅಲ್ಪಸಂಖ್ಯಾತ ಹದಿನಾಲ್ಕು ಶಾಲಾ ಕಾಲೇಜುಗಳಿಗೆ ಕ್ರೀಡಾ ವಸ್ತುಗಳು, ಕಂಪ್ಯೂಟರ್ಗಳನ್ನು ವಿತರಿಸಿದ್ದೇವೆ. ನಮ್ಮ ಸಂಸ್ಥೆ ಕೋವಿಡ್ ಸಂದರ್ಭದಲ್ಲಿ ಅನೇಕ ಸೇವಾ ಕಾರ್ಯದಲ್ಲಿ ತೊಡಗಿ ರೇಷನ್ ಕಿಟ್, ಕಷ್ಟದಲ್ಲಿದ್ದ ನೂರು ಶಿಕ್ಷಕ ಶಿಕ್ಷಕಿಯರಿಗೆ ಸಹಾಯಧನ ಮಾಡಿದ್ದೇವೆ. ಅನೇಕರಿಗೆ ಸಹಾಯ ಮಾಡುತ್ತಾ ಬಂದಿದ್ದೇವೆ. ಇವತ್ತಿನ ಕಾರ್ಯಕ್ರಮ ಮಕ್ಕಳಿಗೆ ಅರಿವು ಹಾಗೂ ಕೌಶಲ್ಯ ಮೂಡಿಸುವುದಾಗಿದೆ. ಮಲ್ನಾಡ್ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಏಜಾಜ್ ಅಹಮದ್ ಈ ವಿಷಯ ತಿಳಿಸಿದರು.
ನಮಸ್ಕಾರ ಎಲ್ಲರಿಗೂ. ನಾನು Malnad Education and Welfare and Charitable Trust ಪ್ರೆಸಿಡೆಂಟಾಗಿ ಮಾತಾಡ್ತಾ ಇದ್ದೀನಿ. ನಮ್ಮದು ಈ ಮಲ್ನಾಡ್ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಉದ್ದೇಶ ಏನಂದರೆ, ಮುಖ್ಯವಾದ ಉದ್ದೇಶ ಉದ್ದೇಶ ಏನಂತಂದರೆ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ಎಲ್ಲ ನಮ್ಮ ಕಮಿಟಿಯಲ್ಲಿ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ತಗೊಂಡು ಉತ್ ಉತ್ತಮವಾಗಿ ಉತ್ತೀರ್ಣ ಆಗಿ ಆಗಿರಬೇಕು. ಆ ಉದ್ದೇಶದಿಂದ ನಾವೆಲ್ಲರೂ ನಾವು ನಮ್ಮ ಕಮಿಟಿಯವರು ಎಲ್ಲರೂ ಸೇರಿ ನಾವು ಟ್ರಸ್ಟ್ ಕೋವಿಡ್ ನೈನ್ಟೀನ್ದ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಫ್ರಮ್ the start ನಾವೊಂದು ರೇಷನ್ ಆ ಟೈಮಲ್ಲಿ ಒಂದು ರೇಷನ್ ಕಿಟ್ಸ್ ಎಲ್ಲ ಸಪ್ಲೈ ಮಾಡಿದ್ವಿ. ಅದಾದ ನಂತರ ಎಲ್ಲ ಶಾಲೆಗೂ ಹೋಗಿ ಸರ್ವೆ ಮಾಡಿ ಮೂರು ತಿಂಗಳು ಕಾಲೇಜ್ ಸ್ಕೂಲ್ಸ್ ಎಲ್ಲ ಬಂದಿರೋದ್ರಿಂದ ಆವಾಗ ಹೋಗಿ ನಾವೆಲ್ಲ ಕಾಲೇಜಿಗೆ ಸರ್ವೆ ಸರ್ವೆ ಮತ್ತು ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ಗೆಲ್ಲ ಸರ್ವೆ ಮಾಡಿ ತುಂಬ ಟೀಚರ್ಸ್ ಎಲ್ಲ ತುಂಬ ಕಷ್ಟದಲ್ಲಿದ್ದರು. ಅವ್ರದ್ದು ಬಿಲೋ ಪಾವರ್ಟಿಯಲ್ಲಿ ಏನು ಇದ್ರಲ್ಲ ಅವರಿಗೆಲ್ಲ ನಾವು ಮೂರು ತಿಂಗಳು ಅವ್ರದ್ದು ಕ ಅವ್ರ ಸ್ಕೂಲ್ಸಲ್ಲಿ ಏನು ಸ್ಯಾಲ್ರಿ ಇತ್ತು ಅದನ್ನು ಹಾಫ್ ಸ್ಯಾಲ್ರಿ ಕೊಟ್ಬಿಟ್ಟು ಹೆಚ್ಚು ಕಮ್ಮಿ ನೂರು ಟೀಚರ್ಸಿಗೆ ನಾವು ಮೂರು ತಿಂಗಳು ಸಹಾಯಧನ ಮಾಡಿದ್ವಿ, ಅವರಿಗೆ ಸ್ಯಾಲ್ರಿ ಕೊಟ್ವಿ. ಅದಾದ ನಂತರ ನಮ್ಮ ಟ್ರಸ್ಟಿಂದ computers, sports materials, lab equipments ಎಲ್ಲ ನಾವು ಸಪ್ಲೈ ಮಾಡಿದ್ದೀವಿ. ಎಲ್ಲ ನಮ್ಮ ಶಾಲೆಗೆ, ನಮ್ಮ ಮೈನಾರಿಟಿ ಶಾಲೆಗಳಿಗೆ ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ಶಾಲೆಗಳು ಮತ್ತು ಎರಡು ಕಾಲೇಜ್ಗಳಿಗೆ ನಾವು ಇವೆಲ್ಲ ಮೆಟೀರಿಯಲ್ ಸಪ್ಲೈ ಮಾಡಿದ್ದೀವಿ. ಮತ್ತು ಎಲ್ಲ ಶಾಲೆಗೂ ಐದು, ಹತ್ತು, ಎರಡು ಹಾಗೆ ನೂರು ಕಂಪ್ಯೂಟರ್ಸ್ ಎಲ್ಲ ಸಪ್ಲೈ ಮಾಡಿದ್ದೀವಿ. ಆಮೇಲೆ ಇನ್ನು ಮುಂದೆ ನಾವು ಈ ನಮ್ಮ ಸಂಸ್ಥೆಯಿಂದ ನಮ್ಮ ಕಮ್ಯುನಿಟಿಗೆ ಏನು ಮಾಡಬೇಕು.